ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಬನ್ಸು ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇವಾಗ. ನೋಡಿ, ಇಷ್ಟ Like ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ನೋಡಿ, ಇದಕ್ಕೆ ಒಂದು ಕಾಯಿ ಚಟ್ನಿ ಆಗಲಿ, ಒಂದು ಕಡಲೆಬೀಜ ಚಟ್ನಿ ಆಗಲಿ, ಇಲ್ಲ ಸಾಂಬಾರಾಗಲಿ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಇಷ್ಟ ಲೈಕ್ ನೀವು ಮಾಡಿಕೊಂಡು ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. ಧನ್ಯವಾದಗಳು. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಮೂರು ಬಾಳೆಹಣ್ಣು ತೊಗೊಂಡಿದ್ದೀನಿ, ಪಚ್ಚ ಬಾಳೆಹಣ್ಣು, ಹಣ್ಣಾಗಿರೋ ಅಂಥ ಬಾಳೆಹಣ್ಣು. ಇದರಲ್ಲಿ ಒಂಚೂರು ಮಂಗಳೂರು ಬನ್ಸ್ ಮಾಡೋದನ್ನು ಒಂಚೂರು ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಈ ಥರ ತೊಗೊಂಡು ಒಂದು ಮಿಕ್ಸಿ ಜಾರಿಗೆ ಅದೊಂದು ಸ್ವಲ್ಪ ಹಾಕ್ಕೊಳೋಣ. ಸ್ವಲ್ಪ ಪೀಸ್ ಮಾಡಿ, ಪೀಸ್ ಮಾಡೋದಂದರೆ ಕೈಯಲ್ಲೇ ಮುರ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಹಣ್ಣಾಗಿರೋದ್ರಿಂದ ಈ ಥರದ ಹಣ್ಣಾಗಿರೋದೇ ಹಾಕಬೇಕು ವೀಕ್ಷಕರೇ, ಕಾಯಿ ಇದ್ದರೆ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಇದು ಹಣ್ಣಾಗಿರೋದು ಹಾಕಿದ್ರೆ ಸ್ವಲ್ಪ ಸಾಫ್ಟಾಗೂ ಬರುತ್ತೆ ಅದು. ನೋಡಿ, ಈ ಥರ ಒಂದು ಹಾಕ್ಕೊಂಡು ಅದಕ್ಕೆ ಒಂಚೂರು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣಂತ. ನೋಡಿ, ಈ ಥರ ಹಣ್ಣನ್ನು ನಾನು ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು ಮೂರು ತೊಗೊಂಡಿದ್ದೀನಿ ನಾನು. ನೀವು ಬೇಕಾದ್ರೆ ಏನು ಸ್ವಲ್ಪ ಜಾಸ್ತಿ ಮಾಡ್ಕೊಬೋದು. ನಾನು ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟು ಮೆಸರ್ಮೆಂಟಲ್ಲಿ ನಾನು ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿಗೆ ಒಂಚೂರು ಸಕ್ಕರೆ ಹಾಕ್ಕೊತೀನಿ ನಾನು. ನೋಡಿ, ಸಕ್ಕರೆ ಸೇರಿಸ್ಕೊತೀನಿ. ಇದೇ ಹಳದಿನಲ್ಲಿ ಒಂಚೂರು ಮೊಸರು ಸೇರಿಸ್ಕೊತೀನಿ ನಾನು. ಇದು ಫ್ರಿಜ್ಜಲ್ಲಿರೋ ಮೊಸರು ಬೇಡ, ಮೇಲೆ ವಾರ್ಮಲ್ಲಿರೋ ಮೊಸರನ್ನೇ ನಾವು ಹಾಕ್ಕೊಳೋಣ. ನಾನು ಇದರಲ್ಲಿ ಒಂದು ಕಪ್ ಆಗೋಷ್ಟು ನಾನು ಮೊಸರು ತೊಗೊತೀನಿ. ಇದೇ ನಾನು ಏನು ಸಕ್ಕರೆ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ ನಾನು ಒಂದು ಕಪ್ ಆಗೋಷ್ಟು ಇಲ್ಲಿ ಮೊಸರು ತೊಗೊಂಡಿದ್ದೀನಿ. ನೋಡಿ ನೋಡಿ ಮೊಸರು ತೊಗೊಂಡಿದ್ದೀನಿ. ಇದಕ್ಕೆ ಇದನ್ನು ಸೇರಿಸ್ಕೊತೀನಿ ನಾನು. ಸೇರಿಸಿ ಒಂದು ಸ್ವಲ್ಪ ಗ್ರೈಂಡ್ರ್ ಮಾಡ್ಕೊಳೋಣಂತೆ. ಆಮೇಲೆ ಅದು ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ. ನಾನು ಇಲ್ಲಿ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಇದನ್ನು ಸೇರಿಸ್ಕೊತೀನಿ ನಾನು. ರುಬ್ಬಿರೋವಂಥ ಸಕ್ಕರೆ, ಬಾಳೆಹಣ್ಣು ಮತ್ತು ಮೊಸರು ಈ ಕಡೆ ಹಾಕ್ಕೊತೀನಿ ನಾನು. ಇದಕ್ಕೆ ಹಾಕ್ಕೊಂಡು ರುಚಿಗೆ ಒಂದು ಸ್ವಲ್ಪ ಉಪ್ಪು ಸೇರ್ಕೊಳೋಣ. ಏನೇ ಮಾಡಿದ್ರೂ ಉಪ್ಪಿದ್ರೇ ಅದು ಟೇಸ್ಟ್ ಬರೋದು. ನೋಡಿ, ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ಸೋಡಾ ಪುಡಿ ಸೇರಿಸ್ಕೊಳೋಣಂತೆ. ನಾನೊಂದು ಅರ್ಧ ಸ್ಪೂನ್ ಆಗೋಷ್ಟು ಇಲ್ಲಿ ಅಡುಗೆ ಸೋಡಾ ಸೇರಿಸ್ತೀನಿ. ನೋಡಿ, ನಾನೊಂದು ಅರ್ಧ ಸ್ಪೂನಷ್ಟು ನಾನು ಒಂದು ಅಡುಗೆ ಸೋಡಾ ಸೇರಿಸ್ತೀನಿ. ಇಲ್ಲಿ ಸೇರಿಸ್ಕೊಂಡು ಇದೊಂಚೂರು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ ಕೈನಲ್ಲೇ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಜೀರಿಗೆ ಸೇರಿಸ್ಕೊಳೋಣ. ನೋಡಿ, ಜೀರಿಗೆ ಸೇರಿಸ್ತೀನಿ. ಜೀರಿಗೆ ಸೇರಿಸೋದು ಯಾಕಪ್ಪ ಅಂದರೆ ರುಚಿನೂ ಕೊಡುತ್ತೆ, ಮತ್ತು ಇನ್ನೊಂದು ಸ್ವಲ್ಪ ಇದು ಸ್ವಲ್ಪ ಜೀರ್ಣ ಆಗಲಿ ಅಂತ ಒಂದು ಅಷ್ಟೇ. ಇದು ಮೈದಾ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಜೀ ಜೀರ್ಣ ಆಗಲಿ ಅನ್ನೋ ಉದ್ದೇಶಕ್ಕೆ ನೋಡಿ ಸ್ವಲ್ಪ ಜೀರಿಗೆ ಸೇರಿಸ್ತೀನಿ. ಇದು ಒಂದು ಎಂಟು ಅವರು ನೆನೆಸಿಟ್ಕೊಬೇಕು. ಈಗ ನಾನು ರಾತ್ರಿ ಕಲಿಸ್ತಿದ್ದೀನಿ, ಬೆಳಗ್ಗೆ ನಾನು ಮಾಡ್ತೀನಿ. ನೋಡಿ ವೀಕ್ಷಕರೇ, ನಾನಿಲ್ಲಿ ಮೈದಾ ಹಿಟ್ಟನ್ನು ಸಾಣಿಸಿಟ್ಕೊಂಡಿದ್ದೀನಿ. ನಾನು ಇದನ್ನು ಸೇರಿಸ್ತೀನಿ ಇಲ್ಲಿ. ನೋಡಿ, ಒಂದು ಅರ್ಧ ಕೆ ಜಿ ಅಷ್ಟು ಆಗೋಷ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ಬೇಕಾದ್ರೆ ಮತ್ತೆ ಸೇರಿಸ್ಕೊಳೋಣ. ಸ್ವಲ್ಪ ನಾವು ಏನು ಚಪಾತಿ ಹಿಟ್ಟು ಕಲಿಸ್ತೀವಿ ಆ ಥರ ಒಂದು ಸ್ವಲ್ಪ ಕಲಸಿ ಇಟ್ಕೊಳೋಣ. ಕಲಸಾದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಈಗ ನಾನಿಲ್ಲೊಂದು ಎರಡು ಸ್ಪೂನು ರಿಫೈನ್ಡ್ ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ನೀವು ಅದನ್ನು ಸೇರಿಸ್ಕೊಂಡ್ರೆ ಆಯಿತು. ಹಾಕ್ಕೊಂಡು ಇವಾಗ ಮತ್ತೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಕೈಯನ್ನಲ್ಲೇ ಕಲಿಸ್ಕೊಂಡು ಹಾಕ್ಕೊಬೋದು ನಾವು ಬಾಳೆಹಣ್ಣು ಸ್ಮ್ಯಾಶ್ ಮಾಡಿ. ಬಟ್ ಕೈಯಲ್ಲಿ ಕಲಸಿದ್ರೆ ಅಷ್ಟು ಚೆನ್ನಾಗಿ ಅದು ಕರ್ಗೋಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಮಿಕ್ಸಿಗೆ ಹಾಕಿರೋದು ಅಷ್ಟೇ. ನೋಡಿ, ಈ ಥರ ಬಂದಿದೆ. ಇದಕ್ಕೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಗಟ್ಟಿ ಆಯಿತು ಅನಿಸುತ್ತೆ, ತೆಳ್ಳಗಾಗಿದೆ. ನಾನು ಒಂದು ಸ್ವಲ್ಪ ಇನ್ನೊಂದು ಚೂರು ಮೈದಾ ಹಿಟ್ಟು ಸೇರಿಸ್ತೀನಿ. ನೋಡಿ, ಸ್ವಲ್ಪ ಸೇರಿಸ್ತೀನಿ, ಒಂದೆರಡು ಸ್ಪೂನಷ್ಟು. ನೋಡಿ, ಕಲಿಸ್ಬಿಟ್ಟು ಮುಚ್ಚಿಡ್ತೀನಿ, ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಾನು ಈ ಥರ ಕಲಿಸ್ಕೊಂಡು ಇಲ್ಲಾರ ಒಂದು ಕವರಾರು ಸುತ್ತಿಡ್ಬೋದು, ಬಟ್ ಒಂದು ಪ್ಲೇಟಾದ್ರು ಮುಚ್ಚಿಟ್ಕೊಬೋದು. ನಾನು ಒಂದು ಪಾತ್ರೆ ಹಾಕ್ಬಿಟ್ಟು ಮುಚ್ಚಿಡ್ತಿದ್ದೀನಿ. ನೋಡಿ, ಈಗ ಒಂದು ಪಾತ್ರೆ ಹಾಕ್ಬಿಟ್ಟು ಸ್ವಲ್ಪ ಗಾಳಿ ಆಡ್ದಂಗೆ ಬಿಚ್ಚಿಟ್ಬಿಟ್ಟು ನಿಮಗೆ ಬೆಳಗ್ಗೆ ನಿಮಗೆ ತೋರಿಸ್ತೀನಿ ನಿಮಗೆ ವೀಕ್ಷಕರೇ. ಒಂದು ಎಂಟು ಗಂಟೆ, ಅಲ್ಲಿಗೆ ಎಂಟು ಗಂಟೆ ಲೆಕ್ಕಕ್ಕೆ ಬರುತ್ತೆ. ಎಂಟು ಗಂಟೆ ಹಾಕ್ಕೊಂಡು ನಾವು ಬೆಳಗ್ಗೆ ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ರಾತ್ರಿ ನಾನು ಕಲಸಿಟ್ಟಿದ್ದೆ, ನಾನು ಇವಾಗ ಬೆಳಗ್ಗೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಹಿಟ್ಟು. ನಾನು ಏನು ಬನ್ಸ್ ಮಾಡಬೇಕು ಅಂತ ತೊಗೊಂಡಿದ್ನಲ್ಲ, ಇದನ್ನೊಂದು ಸ್ವಲ್ಪ ಹಿಂಗೆ ಕಲಸ್ಕೊಂಡು ಈಗ ಒಂದು ಉಂಡೆ ಮಾಡ್ಬಿಟ್ಕೊಂಡು ಎಣ್ಣೆಗೆ ಹಾಕ್ಕೊಂಡು ನಾವು ಕ ಇದು ಕರಿಯೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಫ್ಟಾಗಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಉಂಡೆ ಮಾಡಿಕೊಂಡು ನಾವು ಚಪಾತಿಗೆ ಏನು ಉಂಡೆ ತೊಗೊತೀವೋ ನಾವು ಅಷ್ಟು ನಾವು ಕನ್ಸಿಸ್ಟೆನ್ಸಿ ತೊಗೊಳ್ಬೇಕು. ತೆಳ್ಳಗೆ ಮಾಡಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕಿದು. ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡು ನಾವು ಉಜ್ಕೊಂಡು ಎಣ್ಣೆಗೆ ಹಾಕ್ಕೊಂಡು ಕರ್ಕೊಳ್ಳೋಣ. ನೋಡಿ, ಈ ಥರ ಮಾಡ್ಕೊಂಡು ಉಂಡೆಗಳ್ನ ಅದನ್ನು ನಾವು ಎಣ್ಣೆಯಲ್ಲಿ ನಾವು ತೇರಿಸ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಕಾಯಿ ಚಟ್ನಿ ಇಲ್ಲಾಂದರೆ ಕಡಲೆ ಬೀಜ ಚಟ್ನಿ ಮಾಡಿಕೊಂಡಾಗ ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬೆಳಗ್ಗೆ ಟಿಫನಿಗಾಗಲಿ ಸಂಜೆ ಸ್ನ್ಯಾಕ್ಸಿಗಾಗಲಿ ನಾವು ಮಾಡ್ಕೊಂಬೋಕಾಗತ್ತೆ. ನೋಡಿ, ಈ ಥರ ಮಾಡಿಕೊಂಡು ಸ್ವಲ್ಪ ಎಣ್ಣೆಗೆ ಹಾಕ್ಕೊಂಡು ಒಸ್ಕೊಳೋಣ. ಇಲ್ಲಿ ಒಂಚೂರು ಮೈದಾ ಹಿಟ್ಟು ಹಾಕ್ಕೊಂಡು ನಾನು ಒಸ್ಕೊತೀನಿ ಇಲ್ಲಿ. ನೋಡಿ, ನಾನು ಇದನ್ನೇನೋ ಮಣೆ ಏನು ತೊಗೊಳಲ್ಲ, ನಾನೇನು ಇಲ್ಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಒಸ್ಕೊತೀನಿ ನಾನು. ಒಂದು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ತೊಗೊಂಡು ಈ ಥರ ಸ್ವಲ್ಪ ಡಿಪ್ ಮಾಡ್ಕೊಂಡು ಒಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಬಾಳೆಹಣ್ಣು ಸ್ಮೆಲ್ಲು ಹಂಗೆ ಬರ್ತಾ ಇದೆ ಇದರಲ್ಲಿ. ಹಾಕೋ ಹಾಕಿ ಕಳಿಸಿದ್ವಲ್ಲ ಬಾಳೆಹಣ್ಣಿಂದ. ನೋಡಿ, ಸ್ವಲ್ಪ ದಪ್ಪನೇ ಇರಲಿ, ಆ ಪೂರಿ ಥರ ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ. ನೋಡಿ, ಆ ಥರ ದಪ್ಪ ಇದೆ ಇಲ್ಲಿ. ಇಷ್ಟು ದಪ್ಪ ಇದ್ದರೆ ಸಾಕಾಗುತ್ತೆ. ಇವಾಗ ಒಂದು ಎಣ್ಣೆ ಇಟ್ಕೊಂಡಿದ್ದೀನಿ ಇಲ್ಲಿ. ಇನ್ನೊಂದು ಒಸ್ಕೊಂಡು ಒಂದ್ಸಲ ಎಣ್ಣೆಗೆ ಹಾಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ ನೋಡಿ ವೀಕ್ಷಕರೇ, ನಾನು ಒಂದೆರಡು ಮಾಡಿ ನಿಮಗೆ ತೋರಿಸಿ ಆಮೇಲೆ ಹೇಳ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತೇಳಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಾಣಲಿ ಕಾಯಿಕ್ಲಿಕ್ಕೆ ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿ, ಒಂದೊಂದೇ ಎಣ್ಣೆಗೆ ತೇಲಿಸ್ಕೊಳೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ನೋಡಿ, ಅದಾಗಾದ ಮೇಲೆ ಬರ್ತಾ ಇದೆ. ಮೇಲೆ ಬರೋ ಟೈಮಿಗೆ ಒಂದು ಸ್ವಲ್ಪ ಎಣ್ಣೆ ಈ ಥರ ಹಾಕ್ಕೊಂಡ್ರೆ ಅದು ಉಬ್ಬಿ ಬರುತ್ತೆ, ಪೂರಿ ಥರ ಉಬ್ಕೊಳ್ಳುತ್ತೆ. ಸ್ವಲ್ಪ ಮಧ್ಯೆ ಉರಿನಲ್ಲೇ ಬೇಯಿಸ್ಕೊಳ್ಳೋಣ ವೀಕ್ಷಕರೇ, ಯಾಕೆಂದರೆ ಸ್ವಲ್ಪ ದಪ್ಪ ಇರುತ್ತಲ್ವ, ಒಳಗೆಲ್ಲ ಬೇಯಬೇಕಾಗುತ್ತೆ ಅದು. ನೋಡಿ, ಒಂದೊಂದೇ ಹಾಕ್ಕೊಳೋಣ, ಎರಡೆರಡು ಏನು ಬೇಡ, ಒಂದೊಂದೇ ಹಾಕ್ಕೊಂಡು ಅದು ನಾವು ಬೇಯಿಸ್ಕೊಳೋಣಂತೆ. ನೋಡಿ ವೀಕ್ಷಕರೇ, ಈ ಥರ ಎಣ್ಣೆ ಹಾಕ್ಕೊಂಡಾಗ ಇನ್ನೂ ಸ್ವಲ್ಪ ಉಬ್ಬಿ ಬರುತ್ತೆ ಅದು. ಸ್ವಲ್ಪ ನೊರೆ ಎಲ್ಲ ಕಡಿಮೆ ಆದಾಗ ಈ ಥರ ಎಣ್ಣೆಯಲ್ಲಿ ಇದಾಗಿನ ಒಂದು ನಮಗೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ. ನೋಡಿ, ಎಣ್ಣೆ ಏನು ಹೀರ್ಕೊಳ್ಳಲ್ಲ ವೀಕ್ಷಕರೇ ಇದು ಜಾಸ್ತಿ. ಗೋಧಿ ಹಿಟ್ಟಲ್ಲೂ ಮಾಡ್ಕೊಬೋದು, ಒಂದು ಅರ್ಧ ಗೋಧಿ ಹಿಟ್ಟು ಒಂದು ಅರ್ಧ ಮೈದಾ ಹಿಟ್ಟು ಹಾಕಿ. ಬಟ್ ಮೈದಾ ಹಿಟ್ಟು ಹಾಕಿದಾಗಲೇ ಅದು ಚೆನ್ನಾಗಿ ಬರೋದು ಅಂತೇಳಿ ಅಷ್ಟೇ. ನೋಡಿ, ಇನ್ನೊಂದು ಹಾಕ್ತೀನಿ. ನಾನು ರಿಫೈಂಡ್ ಆಯಿಲ್ ತೊಗೊಂಡಿದ್ದೀನಿ. ಬೇಕಾದ್ರೆ ನಿಮಗೆ ನಿಮ್ಗೆ ಯಾವ್ದು ಎಣ್ಣೆ ಬೇಕೋ, ಕಡಲೆಕಾಯಿ ಎಣ್ಣೆ ಆಗಲಿ, ಕೆಲವು ಆ ಕಡೆ ಎಲ್ಲ ಮಂಗಳೂರು ಕಡೆ ಎಲ್ಲ ಕೊಬ್ಬರಿ ಎಣ್ಣೆನಲ್ಲಿ ತಯಾರಿಸ್ತಾರೆ. ಬಟ್ ಕೊಬ್ಬರಿ ಎಣ್ಣೆ ನಮಗೆ ಅಷ್ಟು ಉಗ್ಗಲ್ಲ ಅನ್ನೋದು ಉದ್ದೇಶಕ್ಕೋಸ್ಕರ ನಾನು ಇದನ್ನೇ ಮಾಡ್ತಾಯಿದ್ದೀನಿ, ರಿಫೈಂಡ್ ಆಯಿಲ್ ಹಾಕ್ಕೊಂಡು. ಅದು ಅಭ್ಯಾಸ ಇದ್ದರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನಮಗೆ ಅದು ನಾವು ಏನು ಮೊದಲಿಂದ ರೂಢಿ ಮಾಡ್ಕೊಂಡಿರ್ತೀವೋ ನಾವು ಅದನ್ನೇ ಮಾಡ್ಕೊಬೇಕು ವೀಕ್ಷಕರೇ. ನೋಡಿ ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತ ನಿಮಗೆ ತೋರಿಸ್ಬಿಟ್ಟು ಆಮೇಲೆ ನಿಮಗೆ ಬಡಿಸಿ ತೋರಿಸ್ತೀನಿ ಚಟ್ನಿ ಮಾಡಿಬಿಟ್ಟು.